ಅಧ್ಯಕ್ಷರೇ,
ತಾವು ಕೂತ್ಕೊಳ್ರಿ, ತಾವು ಮಾತಾಡ್ರಿ.
ಅಧ್ಯಕ್ಷರೇ, ಪದೇ ಪದೇ ಈ ರೀತಿ ಘೋಷಣೆ
ಇಲ್ಲ ಇಲ್ಲ, ನೀವು ಯಾರು ನರೇಂದ್ರ ಸ್ವಾಮಿ ಅವರ ಅವ್ರು ಏನು ಹೇಳ್ತಾರೆ ಹೇಳಿ, ತಾವು ಕೂತ್ಕೊಳ್ರಿ.
ಇಲ್ಲ.
ಅವ್ರು ಏನ್ ಹೇಳ್ತಾರೆ ಹೇಳಿ, ಸರ್ಕಾರ ಉತ್ತರ ಕೊಡ್ತದೆ, ತಾವು ಕೂತ್ಕೊಳ್ರಿ.
ಮಾನ್ಯ
ಬಿರಿಯಾನಿ ತಿನ್ನಕ್ ಹೋಗೋದು ಇವ್ರ ಪ್ರಧಾನಿ,
ತಾವು ಕೂತ್ಕೊಳ್ರಿ.
ನರೇಂದ್ರ ಸ್ವಾಮಿ ಅವರು,
ಬಿರಿಯಾನಿ ತಿನ್ಕ ಬಂದದ್ದು ಇವ್ರ ಪ್ರಧಾನಿ.
ಅಲ್ಲಲ್ಲ, ಆಯ್ತು, ಅದನ್ನ ಆಮೇಲೆ ಹೇಳೋದು.
ಈ ದೇಶ ನಾಚ್ಕೋಬೇಕು.
ಮಾನ್ಯ ನರೇಂದ್ರ ಸ್ವಾಮಿ ಅವರಿಗೆ
ಈಗ ತಾವು ಕೂತ್ಕೊಳ್ರಿ.
ಪಾಕಿಸ್ತಾನಕ್ಕೆ ಸ್ನೇಹ ಬೆಳೆಸೋದು ನೀವು, ಯುದ್ಧ ಗೆದ್ದದ್ದು ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಯುದ್ಧ ಗೆದ್ದದ್ದು.
ನೋಡಿ, ಮಾನ್ಯ ನರೇಂದ್ರ ಸ್ವಾಮಿ ಅವರ ಪಾಕಿಸ್ತಾನಿ ಪ್ರೀತಿಗೆ ನಾನು ಅಡ್ಡಿಪಡಿಸೋದಿಲ್ಲ. ಅವ್ರು ಅವಾಗ ಹೇಳಿ, ಅವ್ರ ಪ್ರೀತಿಯನ್ನು ವ್ಯಕ್ತಪಡಿಸ್ಲಿ.
ಇಲ್ಲ ಇಲ್ಲ, ಅದನ್ನೆಲ್ಲ ಅಲ್ಲಲ್ಲ,
ಸೈನಿಕರನ್ನ ಕೊಂದವರು
ನಾನು
ಎಲ್.ಕೆ. ಅಡ್ವಾಣಿ ಅವರು ಹೋಗಿ ಅವ್ರ
ನೀವು.
ನೋಡಿ, ನನಗೆ
ಸ್ಮಾರಕಕ್ಕೆ ಭೇಟಿ
ನಿಮ್ಮ ಮಾನ ಮರ್ಯಾದೆ ಇಲ್ಲ
ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಕ್ಕೆ
ಸ್ಮಾರಕಕ್ಕೆ ಏನ್
ಬಿಜೆಪಿ.
ಹೇಳಿ
ಮಾತಾಡ್ತಾ ಇದ್ದಾರೆ ಅಧ್ಯಕ್ಷರೇ?
ತಾವು ಪಾಕಿಸ್ತಾನ ಪ್ರೀತಿ ಅಂತ ಹೇಳ್ಬಾರ್ದು.
ಸರ್. ಈಗ ಆ ಗುಂಪಿನಲ್ಲಿ
ಯಾರು ಕೂತರು ಪಕ್ಕದಲ್ಲಿ? ಪ್ರೈಮ್ ಮಿನಿಸ್ಟರ್ ಸ್ವೇರಿಂಗ್ ಸೆರೆಮನಿ ಯಾರು ಪಕ್ಕದಲ್ಲಿ ಕೂತಿದವರು? ಪಾಕಿಸ್ತಾನ ಅಧ್ಯಕ್ಷರು. ಅವ್ರನ್ನ ಕರ್ಕೊಂಡು ಸ್ವೇರಿಂಗ್ ಸೆರೆಮನಿ ಮಾಡಿದ್ರೆ ಆ ತಪ್ಪಿಲ್ವಾ?
ಮಾನ್ಯ ಅಧ್ಯಕ್ಷರೇ,
ಈಗ ಸಬ್ಜೆಕ್ಟು ನೇರವಾಗಿ ಮಾತಾಡ್ರಿ,
ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಅಧ್ಯಕ್ಷರು ಎಲ್ರಿಗೂ ಮಾತಾಡ್ಲಿ ಅಂತ ಹೇಳಿದ್ದಾರೆ.
ಹೇಳ್ರಿ ಹೇಳ್ರಿ.
ನಾಳೆ ಆದ್ರೂ ಕೂಡ ಚರ್ಚೆ ಆಗ್ಲಿ ಅಂತ ಹೇಳಿದ್ದಾರೆ. ವಿಷಯದ ಗಾಂಭೀರ್ಯತೆ ಅಷ್ಟೊಂದಿದೆ, ಎಲ್ರೂ ಕೂಡ ಮಾತಾಡೋಣ, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ. ಕೇಳೋರು ಜನ ಇದ್ದಾರೆ, ಮೀಡಿಯಾಗಳಿದ್ದಾರೆ, ಎಲ್ಲದೂ ಕೂಡ ಹೊರಗಡೆ ಹೋಗ್ತದೆ. ಇವತ್ತೇನು ಗುಪ್ತವಾಗಿ ಈ ನಾಲ್ಕು ಗೋಡೆ ನಡುವೆ ಏನು ನಡೆಯೋದಿಲ್ಲ ಇದು ಕಾರ್ಯಕ್ರಮ. ನಾನು ಹೇಳೋದು ಆ ಗುಂಪಿನಲ್ಲಿ ಇನ್ಯಾರೇ ಇದ್ರು ಕೂಡ, ಈಗ ನಾವು ಯಾರೇ ಇದ್ರು ಕೂಡ ಅವನ ಕಾಲರ್ ಹಿಡಿದು ಪೊಲೀಸರಿಗೆ ಅಲ್ಲಿ ಒಪ್ಪಿಸ್ತಿದ್ವಿ. ಇರುವ ಪೊಲೀಸರು ಅವನ್ನ ಅಲ್ಲೇ ಒದ್ದು ಅರೆಸ್ಟ್ ಮಾಡಿ ತಗೊಂಡೋಗ್ಬೇಕಾಗಿತ್ತು. ಇದೊಂದು ಸಾಮಾನ್ಯ ಸಂಗತಿ ಅಂತ ಆ ಗುಂಪಿಗೆ ಹೆಂಗ ಅನಿಸ್ತು? ಆ ಗುಂಪಿಗೆ ಹೆಂಗ ಅನಿಸ್ತು?